ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕರ ಸಂಘದ ಅಧ್ಯಕ್ಷ ಕುಮಾರ್. ಕೋಲಾರ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕರ ತಾಲೂಕು ಸಂಘದ ಅಧ್ಯಕ್ಷರಾಗಿ ತೋರದೇವಂಡಹಳ್ಳಿ ಟಿವಿ ಕುಮಾರ್ ಮತ್ತು ಕಾರ್ಯದರ್ಶಿಯಾಗಿ ಶಾಪೂರು ಜಗದೀಶ್ ಚುನಾಯಿತರಾದರು. ಸೋಮವಾರ ಮಧ್ಯಾಹ್ನ ಜಿಲ್ಲಾ ಕೇಂದ್ರ ಗ್ರಂಥಾಲಯದಲ್ಲಿ ನಡೆದ ಚುನಾವಣೆಯಲ್ಲಿ ಕುಮಾರ್ ಮತ್ತು ಜಗದೀಶ್ ವಿಜಯ ಸಾಧಿಸಿದರು. ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಕೊಂಡರಾಜನಹಳ್ಳಿ ಮಂಜುಳಾ ಅವಿರೋಧ ಆಯ್ಕೆಯಾದರು. ಸಮಾಜಮುಖಿ ಸೇವೆಯಲ್ಲಿ ಪಂಚಾಯಿತಿ ಗ್ರಂಥಾಲಯಗಳ ಪಾತ್ರ ಪ್ರಮುಖವಾಗಿದ್ದು, ಮೇಲ್ವಿಚಾರಕರ ಸಮಸ್ಯೆಗಳ ನಿವಾರಣೆಗೆ ಅಧಿಕಾರಿಗಳನ್ನ ಭೇಟಿ ಮಾಡುವ ಮೂಲಕ ಚರ್ಚೆ ಮಾಡಿ ನಿವಾರಣೆ ಮಾಡಿಕೊಳ್ಳಲಾಗುವುದೆಂದು ಮಂಜುಳಾ ಪ್ರತಿಕ್ರಿಯಿಸಿದರು.
ನಾನು ಕೋಲಾರ ತಾಲೂಕು ಶಾಪುರ ಗ್ರಾಮ ಪಂಚಾಯತಿ ಗ್ರಂಥಾಲಯ ಮೇಲ್ವಿಚಾರಕನಾಗಿ ಸುಮಾರು ಹದಿನೈದು ವರ್ಷದಿಂದ ಕೆಲಸ ಮಾಡಿದ್ದೀನಿ. ನನಗೆ ಈ ಗ್ರಾಮ ಪಂಚಾಯತಿ, ತಾಲೂಕು ಮತ್ತು ಗ್ರಾಮ ಪಂಚಾಯತಿ ಸ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ ನನ್ನ ಆ, ಗ್ರಾಮ ಪಂಚಾಯತಿ ಮೇಲ್ವಿಚಾರಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಆ, ಇನ್ನು ಅವರಿಗೆ ನನಗೆ ಕೊಟ್ಟಿರತಕ್ಕಂಥ ಜವಾಬ್ದಾರಿಯನ್ನು, ಆ, ಕರ್ತವ್ಯವನ್ನು ಚೆನ್ನಾಗಿ ನಿರ್ವಹಿಸಿ ಒಳ್ಳೆಯ ಕೆಲಸವನ್ನು ಮಾಡುತ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲು.
ಆ, ಇವತ್ತು ನಮ್ಮ ಬೆಳಗ್ಗೆ ಮಾಲೂರು ಒಂದು ಹೊಸ ಕಮಿಟಿನೂ ಆಯ್ತು, ಜೊತೆಗೆ ಮಧ್ಯಾಹ್ನ ನಮ್ಮ ಕೋಲಾರದ ಒಂದು ಕಮಿಟಿನೂ ಆಯ್ತು. ಆ, ಇವತ್ತು ನಮ್ಮ ಕೋಲಾರದಲ್ಲಿ ಮೂವತ್ತ ಎರಡು ಜನ ಮೇಲ್ವಿಚಾರಕರಿದ್ದಾರೆ. ಮೂವತ್ತ ಎರಡು, ಮೂವತ್ತ ನಾಲ್ಕು, ಅದರಲ್ಲಿ ಎರಡು ಆಬ್ಸೆಂಟ್ ಇತ್ತು. ಆ ಮೂವತ್ತೆರಡು ಜನನು ಇವತ್ತು ಬಂದು ಚುನಾವಣೆ ನಡೆಸಿದಾಗ ಅಧ್ಯಕ್ಷರಾಗಿ ನಮ್ಮ ಟಿ ವಿ ಕುಮಾರ್ ಅವರನ್ನ ಎಲ್ಲಾ ಮೇಲ್ವಿಚಾರಕರು ಮತ ಹಾಕೋ ಮುಖಾಂತರ ಅವ್ರನ್ನ ಆಯ್ಕೆ ಮಾಡಿದ್ರು. ಹಾಗೆ ಮತ ಹಾಕೋ ಮುಖಾಂತರನೇ ನಮ್ಮ ಜಗದೀಶ್ ಅವ್ರನ್ನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ರು. ಜಿಲ್ಲಾ ಸಮಿತಿಯ ಒಂದು ಸದಸ್ಯತೆ ನಾನ್ ಕೇಳಿದಾಗ, ಇ ಸಿ ಮೆಂಬರ್ ಆಗ್ತೀನಿ ಅಂದಾಗ ಆ, ಚುನಾವಣೆ ಇಲ್ದೇನೆ ಎಲ್ಲರೂ ನನ್ಗೆ ಅವಿರೋಧವಾಗಿ ಆಯ್ಕೆಯನ್ನ ಮಾಡಿದ್ರು. ಹಾಗಾಗಿ ಇವತ್ತು ಎಲ್ಲ ನನ್ನ ಮೇಲ್ವಿಚಾರಕ ಬಂಧುಗಳಿಗೆ ಮತ್ತು ನನ್ನೆಲ್ಲ ಜಿಲ್ಲಾ ಆ, ಕಮಿಟಿಯ ಸದಸ್ಯರಿಗೆ ಪ್ರೀತಿಪೂರ್ವಕವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಆ, ಮತ್ತೆ ನಮ್ಮ ಒಂದು ಸಂಘವನ್ನ ಆ, ಇನ್ನೂ ಹೆಚ್ಚು ಅಭಿವೃದ್ಧಿ ಪಡಿಸಿಕೊಂಡು ಗ್ರಂಥಾಲಯಗಳ ಭಾಗವಾಗಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ.
ಅದರ ಪೈಕಿ ಮೂವತ್ತ ಎರಡು ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕರು ಈ ಒಂದು ಆ, ಪ್ರಕ್ರಿಯೆಯಲ್ಲಿ, ಅಂದರೆ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಜಿಲ್ಲಾ ಸಂಘಕ್ಕೆ ಆ, ಡೈರೆಕ್ಟರ್ ಆಗಿ ಆ, ಆಯ್ಕೆ ಮಾಡುವಂಥ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿರ್ತಾರೆ. ಆ ಒಂದು ಪ್ರಕ್ರಿಯೆ ವಿಶ್ವಾಸವನ್ನು ಇಟ್ಟು ಈಗ ನಮ್ಮ ಮೂವರನ್ನು ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷನಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಸಂಘಕ್ಕೆ ಮಂಜುಳಮ್ಮನವರು ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಕಾ- ಕೋಲಾರ ತಾಲೂಕು ಕಾರ್ಯದರ್ಶಿಯಾಗಿ ನಮ್ಮ ಶಾಪೂರು ಗ್ರಾಮ ಪಂಚಾಯತಿ ಗ್ರಂಥಾಲಯ ಮೇಲ್ವಿಚಾರಕರಾದಂಥ ಜಗದೀಶ್ ಅವರನ್ನ ಆಯ್ಕೆ ಮಾಡಿರ್ತಾರೆ. ನಮಗೆ ಈಗ ಗ್ರಾಮೀಣ ಭಾಗದಲ್ಲಿ ಗ್ರಂಥಾಲಯಗಳು ಇವತ್ತು ಉನ್ನತ ಮಟ್ಟದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೇವೆ. ಓದುವ ಬೆಳಕು ಕಾರ್ಯಕ್ರಮದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಗ್ರಾಮೀಣ ಭಾಗದಲ್ಲಿ ಆ, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಆ, ಸ್ಪರ್ಧಾ ಆ, ಅನೇಕ ವಿಚಾರಗಳನ್ನು ಇವತ್ತು ಗ್ರಾಮೀಣ ಭಾಗಕ್ಕೆ ಕೊಂಡೊಯ್ಯೋದ್ರಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಗ್ರಂಥಾಲಯಗಳು ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾವೆ. ಆ, ಅದೇ ರೀತಿ ಅನೇಕ ಸಮಸ್ಯೆಗಳಿದ್ದಾವೆ. ಈ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮೇಲ್ವಿಚಾರಕರ ಸಮಸ್ಯೆಗಳು ಅನ್ನ ಒತ್ತು ಅಧಿಕಾರಿಗಳೊಂದಿಗೆ ಉತ್ತಮ ಬಾಂಧವ್ಯದೊಂದಿಗೆ.